ಇವತ್ತು ತುಂಬ ಟೇಸ್ಟಿಯಾದ ಒಂದು ತಿಂಡಿ ಮಾಡ್ತಾ ಇದ್ದೇನೆ. ಹಾಗೆಯೇ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸ್ಪೆಷಲಿ ಈ ಸೀಸನಲ್ಲಿ ಜಾಸ್ತಿ ಇದನ್ನು ತಿನ್ನಬೇಕು. ಅದಕ್ಕೆ ಇಲ್ಲಿ ರಾಗಿಯನ್ನು ತಗೊಂಡಿದ್ದೇನೆ. ರಾಗಿಯಲ್ಲಿ ಮಾಡಿದ ಯಾವುದೇ ಐಟಮ್ಸನ್ನು ಈ ಸೀಸನಲ್ಲಿ ಸ್ವಲ್ಪ ಜಾಸ್ತಿಯಾಗಿ ತಿನ್ನಬೇಕು. ಒಂದು ಕಪ್ಪಷ್ಟು ರಾಗಿ ತಗೊಂಡಿದ್ದೇನೆ. ಈ ರಾಗಿಯನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳಿಬೇಕು. ನಾನೊಂದು ಮೂರು ನಾಲ್ಕು ಸಲ ತೊಳೆದಿದ್ದೇನೆ. ಅದರಲ್ಲಿ ಕಸ ಸಿಪ್ಪೆ ಥರ ಎಲ್ಲ ಬರ್ತದೆ, ಅದೆಲ್ಲ ಹೋಗುವಷ್ಟು ಒಂದು ಮೂರು ನಾಲ್ಕು ಸಲ ತೊಳಿಬೇಕಾಗ್ತದೆ. ಆನಂತರ ಇದನ್ನು ಓವರ್ ನೈಟ್, ರಾತ್ರಿ ಇದನ್ನು ನೆನೆ ಹಾಕಲಿಕ್ಕೆ ಇಟ್ಟಿದ್ದೇನೆ. ಈಗ ಬೆಳಿಗ್ಗೆಗೆ ಇದು ಒಳ್ಳೆ ನೆನೆದಿದೆ. ಇದನ್ನೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಪು ಬೆಳಿಗ್ಗೆ ಪುನಃ ಒಂದು ಎರಡು ಸಲ ತೊಳೆದಿದ್ದೇನೆ. ಆ ನೀರನ್ನು ಚೆಲ್ಲಿ ಮತ್ತೊಮ್ಮೆ ನೀರು ಹಾಕಿ ತೊಳೆದಿದ್ದೇನೆ. ಆನಂತರ ಇಲ್ಲಿ ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಗೆಯೇ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಬೇಕು. ನಂತರ ಒಂದು ಬಟ್ಟೆಯಿಂದ ಇದನ್ನು ಸೋಸ್ಕೊಳ್ಬೇಕು. ನಾನು ತಗೊಂಡ ಬಟ್ಟೆ ಸ್ವಲ್ಪ ದಪ್ಪ ಉಂಟು, ಸ್ವಲ್ಪ ತೆಳುವಾದದ್ದು, ಸ್ವಲ್ಪ ತುಂಬ ತೆಳು, ಸ್ವಲ್ಪ ತೂತು ತೂತಿರುವಂಥದ್ದು, ಬೇಗ ಹಾಲು ಇಳಿಯುವಂಥ ತಗೊಂಡ್ರೆ ಒಳ್ಳೆಯದು. ಈ ಮಿಸ್ಟೇಕ್ ನೀವು ನೀವು ಮಾಡಬೇಡಿ. ಆನಂತರ ಒಂದು ಮೂರು ನಾಲ್ಕು ಸಲ ಆ ರೀತಿ ನೀರು ಹಾಕಿ ಇದರ ಹಾಲೆಲ್ಲ ಚೆನ್ನಾಗಿ ಹಿಂಡಿ ಹಿಂಡಿ ತೆಗಿಬೇಕು. ನಂತರ ನಾನಿದನ್ನು ಮತ್ತೊಮ್ಮೆ ಸೋಸ್ತಾ ಇದ್ದೇನೆ, ಸಿಪ್ಪೆ ಎಲ್ಲ ಏನಾದರೂ ಬಿದ್ದಿದ್ರೆ ಅಂತ. ನೋಡಿ, ಇಷ್ಟು ಸಿಪ್ಪೆ ಬಿದ್ದಿತ್ತು. ಪುನಃ ಸೋಸ್ಕೊಂಡ ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆನಂತರ ಒಂದು ಎರಡು ಏಲಕ್ಕಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಆನಂತರ ಇದಕ್ಕೆ ಬೆಲ್ಲ, ಸ್ವೀಟಿಗೆ ಅನುಸಾರವಾಗಿ ಬೆಲ್ಲ ಹಾಕ್ಕೊಂಡು ಇದನ್ನು ಕೈ ಮಾತ್ರ ಬಿಡಬಾರ್ದು, ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಅಂಟ್ತದೆ. ಒಳ್ಳೆ ತಿರುಗಿಸ್ತಾ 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 ಈ ರೀತಿ ಬೇಯಿಸಬೇಕು. ಇನ್ನೂ ಇದು ದಪ್ಪ ಆಗ್ಲಿಕ್ಕುಂಟು. ಆನಂತರ ಇಲ್ಲೊಂದು ಎರಡು ಸ್ಪೂನ್ ತುಪ್ಪ ಹಾಕಿ ಮತ್ತೆ ತಿರುಗಿಸಿ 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 ಬೇಯಿಸ್ತಾ ಇದ್ದೇನೆ. ಇಷ್ಟು ದಪ್ಪ ಬರಬೇಕು. ನಮ್ಮ ಹಾಲು ಸ್ವಲ್ಪ ನೀರಾದ್ರಿಂದ, ಇಲ್ಲಾಂದರೆ ಹಾಲು ಸ್ವಲ್ಪ ದಪ್ಪ ಇದ್ದರೆ ಇನ್ನೂ ಕೂಡ ದಪ್ಪವಾಗಿ ಬರ್ತದೆ ಇದು. ಇದಾದ ನಂತರ ಒಂದು ಪ್ಲೇಟಿಗೆ ಬಾಳೆ ಎಲೆ ಹಾಕಿ ಹಾಕಿದ್ದೇನೆ. ಬಾಳೆ ಎಲೆ ಇಲ್ಲದಿದ್ದರೆ ಹಾಗೆ ತುಪ್ಪ ಅಥವಾ ಎಣ್ಣೆ ಸವರಿ ಹಾಕ್ಬೋದು. ಬಾಳೆ ಎಲೆ ಹಾಕಿದರೆ ಒಳ್ಳೆ ಫ್ಲೇವರ್ ಬರ್ತದೆ ಅಂತ ಬಾಳೆ ಎಲೆ ಹಾಕಿದ್ದೇನೆ. ಬಾಳೆ ಎಲೆ ಮೇಲೂ ಕೂಡ ಸ್ವಲ್ಪ ತುಪ್ಪ ಸವರ್ಬೋದು, ನಾನಿಲ್ಲಿ ಸವರಲಿಲ್ಲ. ಆನಂತರ ಇದು ಪೂರ್ತಿ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ ನಂತರ ಈ ರೀತಿ ಬಾಳೆ ಎಲೆಯನ್ನು ಎಬ್ಬಿಸಿದರೆ ಆಯಿತು. ಆನಂತರ ಪೀಸ್ ಪೀಸ್ ನಮಗೆ ಬೇಕಾದ ರೀತಿಯಲ್ಲಿ ಕಟ್ ಮಾಡಿದರೆ ಆಯಿತು. ತುಂಬ ಟೇಸ್ಟ್ ಆಗ್ತದೆ ಇದು. ನಾವಿದಕ್ಕೆ ರಾಗಿ ಮಣ್ಣಿ ಅಂತ ಹೇಳ್ತೇವೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಕ್ಯಾಲ್ಶಿಯಂ ರಿಚ್ ಅಂತ ಹೇಳ್ಬೋದು ರಾಗಿ. ತುಂಬ ಟೇಸ್ಟಿಯಾಗಿ ಬರ್ತದೆ
ಹಾಗೆಯೇ ತುಂಬ ತಂಪು ಕೂಡ. ಅದಕ್ಕೋಸ್ಕರ ಈ ಸೀಸನಲ್ಲಿ ತಿನ್ನಬೇಕು ರಾಗಿ ಮಣ್ಣಿ, ರಾಗಿ ಜ್ಯೂಸು, ರಾಗಿ ಹಾಲು, ಇನ್ನು ಏನೇನೆಲ್ಲ ಆಗ್ತದೆ ಆ ರೀತಿ ರಾಗಿದು ಏನಾದರೂ ಮಾಡಿಕೊಂಡು ಈ ರೀತಿ ತಿನ್ನಬೇಕು.